ಕರ್ನಾಟಕದ ಸಂಗೀತ ಪಿತಾಮಹ ಯಾರು? ಆಪ್ಷನ್ ಎ ಪುರಂದರದಾಸರು, ಆಪ್ಷನ್ ಬಿ ಕನಕದಾಸರು, ಆಪ್ಷನ್ ಸಿ ಬಸವಣ್ಣನವರು, ಆಪ್ಷನ್ ಡಿ ರಾಘವೇಂದ್ರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪುರಂದರದಾಸರು. ನಿಮ್ಮ ಎರಡನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಒಟ್ಟು ಎಷ್ಟು ಜಿಲ್ಲೆಗಳಿವೆ? ಆಪ್ಷನ್ ಎ ಮೂವತ್ತು, ಆಪ್ಷನ್ ಬಿ ಮೂವತ್ತ್ಮೂರು, ಆಪ್ಷನ್ ಸಿ ನಲವತ್ತು, ಆಪ್ಷನ್ ಡಿ ಐವತ್ತೈದು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮೂವತ್ತು. ನಿಮ್ಮ ಮೂರನೆಯ ಪ್ರಶ್ನೆ, ಭಾರತ ರತ್ನ ಪಡೆದ ಮೊದಲ ಕನ್ನಡಿಗ ಯಾರು? Option A Visvesvaraya, option B Ranna, option C Ponna, option D Janna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ವಿಶ್ವೇಶ್ವರಯ್ಯ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಕನ್ನಡದ ಮೊದಲ ಸಿನಿಮಾ ಯಾವುದು? ಆಪ್ಷನ್ ಎ ಸತಿ ಸುಲೋಚನಾ, option B Krishna, option B Krishna, option C Arjuna, option D Rama. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಸತಿ ಸುಲೋಚನಾ. ನಿಮ್ಮ ಐದನೆಯ ಪ್ರಶ್ನೆ, ಭಾರತದಲ್ಲಿ ಮೊದಲ ಸಕ್ಕರೆ ಕಾರ್ಖಾನೆ ಎಲ್ಲಿ ಸ್ಥಾಪಿಸಲಾಯಿತು? ಆಪ್ಷನ್ ಎ ಬಿಹಾರದಲ್ಲಿ, ಆಪ್ಷನ್ ಬಿ ಆಂಧ್ರ ಪ್ರದೇಶದಲ್ಲಿ, ಆಪ್ಷನ್ ಸಿ ತಮಿಳುನಾಡಿನಲ್ಲಿ, ಆಪ್ಷನ್ ಡಿ ಕರ್ನಾಟಕದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬಿಹಾರದಲ್ಲಿ. ನಿಮ್ಮ ಆರನೆಯ ಪ್ರಶ್ನೆ, ಯಾವ ಪ್ರಾಣಿಗೆ ಹೆಚ್ಚು ಕೋಪ ಬರುತ್ತದೆ? ಆಪ್ಷನ್ ಎ ಕಾಡುತೋಳಕ್ಕೆ, ಆಪ್ಷನ್ ಬಿ ಚಿರತೆಗೆ, ಆಪ್ಷನ್ ಸಿ ಕರಡಿಗೆ, ಆಪ್ಷನ್ ಡಿ ಆನೆಗೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಾಡು ತೋಳಕ್ಕೆ ಹೆಚ್ಚು ಕೋಪ ಬರುತ್ತದೆ. ನಿಮ್ಮ ಏಳನೆಯ ಪ್ರಶ್ನೆ, ರಾಜ್ಯದ ಪೂರ್ವಕ್ಕೆ ಹರಿಯುವ ನದಿ ಯಾವುದು? Option A Tunga, option B Ganga, option C Kabini, option D Sharavati. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ತುಂಗಾ. ನಿಮ್ಮ ಎಂಟನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಆಪ್ಷನ್ ಎ ಹಕ್ಕಬುಕ್ಕರು, option B Basavanna, option C Kanakadasa, option D Pampa. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಹಕ್ಕಬುಕ್ಕರು.